ಹಾಸನ ಲೋಕಸಭಾ ಕಣ ರಂಗೇರಿದೆ. ಇವತ್ತು ಸಾಂಕೇತಿಕವಾಗಿ prajwal revanna ನಾಮಪತ್ರ ಸಲ್ಲಿಕೆ ಮಾಡಿದ್ರು. ಸೊ ನಾಮಪತ್ರ ಸಲ್ಲಿಸಿದ ಬಳಿಕ prajwal revanna ಮಾತನಾಡಿದ್ರು. ಏಪ್ರಿಲ್ ನಾಲ್ಕಕ್ಕೆ ರ್ಯಾಲಿ ಮೂಲಕ ಇನ್ನೆರಡು ಸೆಟ್ ನಾಮಪತ್ರ ಸಲ್ಲಿಸ್ತೇನೆ. ಇವತ್ತು ಸಾಂಕೇತಿಕವಾಗಿ ನಾಮಪತ್ರವನ್ನ ಸಲ್ಲಿಸಿದ್ದೀನಿ. ಏಪ್ರಿಲ್ ನಾಲ್ಕಕ್ಕೆ ಜೆಡಿಎಸ್ ಹಾಗೂ ಬಿಜೆಪಿ ಕಾರ್ಯಕರ್ತರ ಜೊತೆ ಬೃಹತ್ ರ್ಯಾಲಿಯಲ್ಲಿ ಭಾಗಿಯಾಗಿ ಆ ಮೂಲಕ ಮತ್ತೆ ಇನ್ನೆರಡು ಸೆಟ್ ನಾಮಪತ್ರ ಸಲ್ಲಿಸ್ತೇನೆ. ಅವತ್ತು ಎಚ್ ಡಿ ದೇವೇಗೌಡರು, ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ, ಹಾಗೇನೆ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಬಿ ವೈ ವಿಜಯೇಂದ್ರ ಎಲ್ಲರೂ ಕೂಡ ಪಾಲ್ಗೊಳ್ಳಲಿದ್ದಾರೆ. ಆ ಸಂದರ್ಭದಲ್ಲಿ ಮತ್ತೆ ಇನ್ನೆರಡು ಸೆಟ್ ನಾಮಪತ್ರ ಸಲ್ಲಿಸಲಿದ್ದೇನೆ. ಇವತ್ತು ಸಾಂಕೇತಿಕವಾಗಿ ನಾಮಪತ್ರ ಸಲ್ಲಿಸಿದ್ದೇನೆ ಅಂತ ಸಂಸದ prajwal revanna ಹೇಳಿದ್ದಾರೆ.
ನಾಮಪತ್ರನ ಸಲ್ಲಿಸುವಂಥ ಕೆಲಸನ ಮಾಡಿದ್ದೀವಿ. ನಮ್ಮ ಹಿರಿಯರ ಆಶೀರ್ವಾದದ ಜೊತೆ, ಹಿರಿಯ ಶಾಸಕರ ಆಶೀರ್ವಾದದ ಜೊತೆ ಸಾಂಕೇತಿಕವಾಗಿ ಇವತ್ತು ದೇವೇಗೌಡರವರ ಆಶೀರ್ವಾದನ ಪಡೆದು ದೇವಸ್ಥಾನಕ್ಕೆ ಹೋಗಿ ದೇವರ ಆಶೀರ್ವಾದನ ಪಡೆಯುವಂಥ ಕೆಲಸನ ಮಾಡಿ ಇವತ್ತು ಸಾಂಕೇತಿಕವಾಗಿ ಇವತ್ತು ನಾಮ ನಾಮಪತ್ರನ ಸಲ್ಲಿಕೆ ಮಾಡಿದ್ದೀವಿ.
ಮೇಲ್ಗಡೆ ಮೇಲ್ಗಡೆಗೆ ಮಾಡಿ, ಮೇಲ್ಗಡೆಗೆ.
ನಾಲ್ಕನೇ ತಾರೀಕು ಒಂದು ಬೃಹತ್ ಸಭೆನ ಮುಖಾಂತರ ಮತ್ತು ರ್ಯಾಲಿ ಮುಖಾಂತರ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಎಲ್ಲ ಮುಖಂಡರುಗಳ, ಯಡಿಯೂರಪ್ಪ ಸಾಹೇಬ್ರು ಕೂಡ ಬರ್ತಿದ್ದಾರೆ, ವಿಜೇಂದ್ರಣ್ಣನೂ ಬರ್ತಿದ್ದಾರೆ, ಹಾಗೂ ನಮ್ಮ ಕುಮಾರಣ್ಣ ಮತ್ತು ಎಚ್ ಡಿ ದೇವೇಗೌಡರು ಸಾಹೇಬ್ ಎಚ್ ಡಿ ದೇವೇಗೌಡರು ಸಾಹೇಬರು ಹಾಗೂ ಹಲವಾರು ಬಿ ಜೆ ಪಿ ನಾಯಕರುಗಳು ಎಲ್ಲರನ್ನೂ ಸೇರಿಸಿ ಅವತ್ತೊಂದು ದೊಡ್ಡ ಮಟ್ಟದ ರ್ಯಾಲಿನ ಮಾಡಿ ಅವತ್ತು ಇನ್ನೂ ಎರಡು ಸೆಟ್ ನಾಮಿನೇಷನ್ನ ನಾಲ್ಕನೇ ತಾರೀಕು ಹಾಕುವಂಥ ಕೆಲಸ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.